11 ವರ್ಷ ಆಯಿತು ಸರ್.
ಇಲ್ಲಿ ನೋಡಿ. ಹಾಂ.
11 ವರ್ಷ ಆಯಿತು ಮದುವೆ ಆಗಿ.
ಹ್ಞೂ
11 ವರ್ಷದಿಂದ ನಾನು ಇದೇ ಟಾರ್ಚರ್ ಕೊಡ್ಕೊಂಡು ಬರ್ತಾ ಇದ್ದ ಅವನು.
ಹ್ಞೂ
ಸರಿ ಅಂತ ನಾನು ಮಕ್ಕಳ ಮುಖ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ ಸರ್. ಇತ್ತೀಚೆಗೆ ಒಂದು ಜಾಸ್ತಿನೇ ಆಗೋಯಿತು. ನನಗೂ ತಡ್ಕೊಳಕ್ಕಾಗ್ದಿರ ನನ್ನ ಮನೆ ಬಿಟ್ಟು ಬಂದೆ ಸರ್ ನಾನು. ನಿನ್ನೆ ಬಂದು ಒಂದು 3 ಡೇಸ್ ಬ್ಯಾಕು ಮಕ್ಕಳನ್ನ ನನ್ನ ಜೊತೆನೇ ಕಳಿಸ್ಬಿಟ್ಟಿದ್ದ ಅವನು. ನಂಗೆ ನೋಡ್ಕೊಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿ ದೊಡ್ಡವ್ರನ್ನೆಲ್ಲ ಒಂದು 20 ಜನನ ಕರೆದು, ಸರಿ ನನ್ನ ಮಕ್ಕಳು ನೋಡ್ಕೊಳಕ್ಕಾಗಲ್ಲ, ಕೋರ್ಟಲ್ಲೆಲ್ಲ ಡಿಸೈಡ್ ಆಗೋವರೆಗೂ ನೀನೇ ಕರ್ಕೊಂಡೋಗು ಅಂತ ಹೇಳ್ದೆ ಸರ್. ಸರಿ ಅಂತ ಮಕ್ಕಳು 3 ಜನನೂ ನಾನೇ ಕರ್ಕೊಬಂದು ನನ್ನ ಜೊತೇಲೆ ಇಟ್ಕೊಂಡಿದ್ದೀನಿ ಸರ್. ಕೋರ್ಟಲ್ಲಿ ಡಿಸೈಡ್ ಆಗೋವರೆಗೂ ಏನೋ ಒಂದು ಮಾಡ್ಕೊಳ್ಳೋಣ, ಇಲ್ಲ ನಾನೇ ಸಾಕ್ಕೊತೀನಿ ಬಿಡು, ನಿನ್ನ ಕೈಲಿ ಆಗಿಲ್ಲ ಅಂದರೆ ನಾನೇ ಸಾಕ್ಕೊತೀನಿ ಬಿಡು ಅಂತೆಲ್ಲ ಹೇಳಿ ಇದು ಮಾಡಿದೆ ಸರ್. ಸರಿ ಆಯಿತು ಅಂತಂದು ಮಕ್ಕಳನ್ನೆಲ್ಲ ಕರ್ಕೊಬಂದು ಜೊತೇಲೆ ಇಟ್ಕೊಂಡಿದ್ದೀನಿ. ಏಕಾಏಕಿ ನಿನ್ನೆ ಬಂದು ಏನು ಉದ್ದೇಶ ಇಟ್ಕೊಂಡು ಬಂದಿದ್ನೋ ಗೊತ್ತಿಲ್ಲ ಸರ್ ನನಗೆ. ಏಕಾಏಕಿ ಬಂದು ಮುಖಕ್ಕೆ ಖಾರದ ಪುಡಿ ಹಾಕಿಬಿಟ್ಟು ಬಾಟ್ಲಲ್ಲಿ ಚುಚ್ಚೋದಕ್ಕೆ ಬಂದ. ಅಷ್ಟು ಬೇಗ ಸಂತೋರು ಅಡ್ಡ ಬಂದರು. ಅಡ್ಡ ಬಂದು ಅವ್ರಿಗೆ ಕೈಯೆಲ್ಲ ಏಟಾಗಿ ಎಲ್ಲ ಇದು ಮಾಡಿದ್ದಾನೆ ಸರ್ ಅವನು.
ಯಾರಿಗೆ ಚುಚ್ಚಕ್ಕೆ? ನಿಮಗೆ ಚುಚ್ಚಕ್ಕೆ ಬಂದಿದ್ದ?
ಹೌದೌದು ಸರ್, ನನ್ನ ಸಾಯಿಸೋದಕ್ಕೆ ಅಂತಲೇ ಬಂದಿದ್ದಿದ್ದು ಸರ್.
ಏನು ಅವನು ಖಾರದ ಪುಡಿ ಎಲ್ಲ ಅಲ್ಲೇ ಎಲ್ಲ ತೊಗೊಂಡೇ ಬಂದಿದ್ದ?
ಹೌದೌದು ಸರ್, ಖಾರದ ಪುಡಿ ಎಲ್ಲ ಮುಖಕ್ಕೆಲ್ಲ ಹಾಕಿದ್ದೆ ಸರ್.
ಯಾರಿಗೆ?
ಎಲ್ಲ ಇದರಲ್ಲಿ ನನಗೂ ಹಾಕಿದ್ದಾರೆ, ಸಂತು ಅವ್ರಿಗೂ ಹಾಕಿದ್ದಾರೆ ಸರ್.
ಸಂತೂರ್ಗೆ ಏನಾಗಿದೆ?
ಆ ಸಂತು ಅವ್ರ ಕೈಯೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಆ ಚರ್ಮ ಎಲ್ಲ ಈಚೆಗೆ ಬಂದುಬಿಟ್ಟಿದೆ, ಮತ್ತು ಹೊಟ್ಟೆಗೆ ಚುಚ್ಚಿದ್ದಾನೆ, ಮತ್ತು ತಲೆಗೆ ಹೊಡೆದಿದ್ದಾನೆ, ಎಲ್ಲ ಆಗಿದೆ ಸರ್.
ಏನು ಉದ್ದೇಶ?
ಅಲ್ಲ, ಮೊನ್ನೆ ಎಲ್ಲ ಬಂದು ನ್ಯಾಯ ಪಂಚಾಯತಿ ಮಾಡಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೋಗಿದ್ದ.
ಒಂದೆರಡು ಮುಖ ಇದೆ ಸರ್ ಅವನದು.
ಹ್ಞೂ.
ಒಂದು ಚಿನ್ನ ಬಂಗಾರಿ ಅನ್ನೋದು, ಮತ್ತು ಇನ್ನೊಂದು ಈ ಥರ ಕ್ರೂರಿ ಅಂತ ಇದು ಸೈಕೋ ಸರ್ ಅವನು. ಆ ಕಡೆನೂ ಇದ್ದಾನೆ, ಈ ಕಡೆನೂ ಇದ್ದಾನೆ ಸರ್. ಅವನ ಉದ್ದೇಶ ಏನು ಅಂದರೆ, ನಾನು ಯಾವುದೇ ಕಾರಣಕ್ಕೂ ನನ್ನನ್ನು ಉಳಿಸ್ಬಾರ್ದು, ನಾನು ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಉಳಿಸ್ಬಾರ್ದು, ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡಲೇಬೇಕು ಅಂತಂದ್ಬಿಟ್ಟು ಅವನು ಆ ಥರ ಇದು ಮಾಡ್ತಾ ಇದ್ದಾನೆ ಸರ್ ಅವನು.
ಇಲ್ಲಿ ನೋಡಿ. ಹಾಂ,
ಸರಿ, ಜನರೆಲ್ಲ ಆ ಥರ ಹೇಳ್ತಿದ್ರಲ್ವ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ ಅಂತ ಎಲ್ಲ ಹೇಳ್ತಿದ್ರಲ್ಲ, ಸೊ ಹಂಗಾಗಿ ಸರಿ ಹೋಗೋಣ ಒಂದು ಸತಿ ನೋಡೋಣ, ಚೆನ್ನಾಗಿ ನೋಡ್ಕೊಬೋದೇನೋ ಅಂತ ಮಕ್ಕಳ ಮುಖ ನೋಡ್ಕೊಂಡು ಹೋದೆ ಸರ್ ನಾನು. ಅವಾಗ ಹೋದಾಗ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋದೆ ಸರ್. ಸಂತೋರ್ ಸರಿ ಆಯಿತು, ಮಕ್ಕಳ ಮುಖ ನೋಡ್ಕೊಂಡು ಹೋಗು, ಇದೊಂದ್ಸಲಿ ಎಲ್ಲ ಹೇಳ್ತಾ ಇದ್ದಾರಲ್ಲ ನೋಡೋಣ, ಚೆನ್ನಾಗಿ ನೋಡ್ಕೊಬೋದೇನೋ ಅಂತಂದ್ಬಿಟ್ಟು ಎಲ್ಲ ಬುದ್ಧಿ ಎಲ್ಲ ಹೇಳಿ ಬೈದು ಕಳ್ಸಿದ್ರು ಸರ್, ಹೋಗು ಅಂತಂದ್ಬಿಟ್ಟು ಅವ್ರ ಅಮ್ಮವರು ಅವರು ಎಲ್ಲನೂ. ಸರಿ ಅಂತ ಅವರು ಒಂದು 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 7-8 ಜನ ಗಂಟ ಬಂದಿದ್ದರು ಸರ್ ಅವತ್ತು. ಜಲ್ಲಿ ಮಿಷಿನ್ ಊರವರು ಮತ್ತು ಅವರ ತಂಗಿ, ಅವ್ರ ಮಾವನ ಮಗಳು ಎಲ್ಲ ಬಂದಿದ್ದರು ಸರ್. ಆಗಿದ್ದಾಗೋಯ್ತು, ಸರಿ ಆಯಿತು ಬಾ ಅಂತ. ನಾನು ಹೋಗೋಕೆ ಒಪ್ಪಲಿಲ್ಲ ಸರ್. ಆದರೂ ನಾನಾಗಿ ನಾನೇ ಬರ್ತೀನಿ ಬಿಡ್ರಿ ಅಂದರೂ ಕೂಡ ಬಲವಂತದಿಂದ ನಾನು ಎಳ್ದಾಡ್ಕೊಂಡು ಕರ್ಕೊಂಡೋದ್ರು. ಎಳ್ದಾಡ್ಕೊಂಡು ಕರ್ಕೊಂಡು ಹೋಗಿದ್ದಾದ್ಮೇಲೆ ಕಾರಲ್ಲಿ ಇಲ್ಲಿಂದನೇ ಹೊಡ್ಕೊಂಡು ಹೋದ ಸರ್ ಅವನು. ಇಲ್ಲಿಂದನೇ ಹೊಡ್ಕೊಂಡು ಹೋಗಿ ಅಲ್ಲಿ ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೂ ಚೆನ್ನಾಗಿ ಹೊಡೆದು, ನನ್ನ ತಮ್ಮನ ಕೈಯಲ್ಲೂ ಚೆನ್ನಾಗಿ ಹೊಡೆಸ್ಬಿಟ್ಟು ಎಲ್ಲ ಇದು ಮಾಡಿದೆ ಸರ್. ನಾನು ಹೆಂಗಾದರೂ ಮಾಡಿ ಇವರಿಂದ ಇದು ಮಾಡ್ಕೋಬೇಕು, ಪಾರಾಗಬೇಕು ಅಂತಂದ್ಬಿಟ್ಟು ಬನ್ನೇರುಘಟ್ಟ ಸ್ಟೇಷನ್ಗೆ ಹೋದೆ ಸರ್ ನಾನು. ಅಲ್ಲಿಂದ ಸ್ಟೇಷನಲ್ಲಿ ಮತ್ತೆ ಬರ್ಕೊಟ್ಬಿಟ್ಟು, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇವನು ಉಳ್ಸೋದಿಲ್ಲ ನನ್ನ, ಜೀವ ಬೆದರಿಕೆ ಇಕ್ಕಿದ್ದಾನೆ ನನಗೆ, ಯಾವುದೇ ಕಾರಣಕ್ಕೂ ಇವನು ಉಳ್ಸೋದಿಲ್ಲ ನನ್ನ ಅಂತ ಹೇಳಿಬಿಟ್ಟು ನಾನು ಪೊಲೀಸವ್ರ ಹತ್ರ ಎಲ್ಲ ಇದು ಮಾಡಿಬಿಟ್ಟು ಮತ್ತೆ 11:30 ಸಂತೂರನ್ನ ಕರೆಸ್ಬಿಟ್ಟು ಮತ್ತೆ ಮನೆಗೆ ಬಂದೆ ಸರ್ ನಾನು.
ಈಗ ಮಾಧ್ಯಮಗಳಲ್ಲಿ ನನ್ನ ಹೆಂಡತಿ ಬೇಕು ಅಂತೇಳಿ ಕಣ್ಣೀರು ಹಾಕುವಂಥದ್ದು, ಗೋಳಾಡುವಂಥದ್ದು ಮಾಡ್ತಾರೆ.
ಹ್ಞೂ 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 ಎಲ್ಲ ಸುಳ್ಳು ಸರ್ ಅದು.
ಆದರೆ ಈಗ ಬಂದು ಈಗ ಹಲ್ಲೆ ಮಾಡ್ತಾರೆ, ಇದು ಮಾಡ್ತಾರೆ ಅಂತಂದರೆ
ಇಲ್ಲಿ ನೋಡ್ಕೊಂಡು ಮಾತಾಡಿ. ಇಲ್ಲಿ
ಹ್ಞೂ ಎಲ್ಲ ಸುಳ್ಳು ಸರ್ ಅವನು.
ಏನು
ಎಲ್ಲ ನಾನು ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡಬೇಕು, ನಾನೇನಾದರೂ ಒಂದು ಗತಿ ಮಾಡಬೇಕು, ಹೆಂಗಾದ್ರೂ ಆಗಲಿ ಇವಳು ಮಾನ ಮರ್ಯಾದೆ ತೆಗಿಬೇಕು, ಮಾನ ಮರ್ಯಾದೆ ತೆಗೆದು ಇವಳನ್ನ ಹೆಂಗಾದರೂ ಮಾಡಿ ಮುಗಿಸ್ಲೇಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದಾನೆ ಸರ್ ಅವನು.
ಅಲ್ಲ, ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕ್ಕೊಂಡು ಬಂದ್ಬಿಡಮ್ಮ, ನಾನು ಬರ್ತೀನಿ ಸಾಕ್ತೀನಿ.
ನಾನು ಆವತ್ತೇ ಹೇಳಿದೆ ಸರ್, ನಾನು ಇವನು ಸರಿ ಇಲ್ಲ, ಇವನು ನನಗೆ ಗೊತ್ತು, 11 ವರ್ಷದಿಂದ ಸಂಸಾರ ಮಾಡಿದ್ದೀನಿ, ನನಗೆ ಗೊತ್ತು ಅವನೇನು ಅಂತಂದ್ಬಿಟ್ಟು. ಇವ್ನು ಎರಡು ಥರ ನಾಗರಾವ್ ಇದ್ದಂಗೆ ಇವನು. ಅಲ್ಲಿ ಚಿನ್ನ ಬಂಗಾರ ಅಂದ್ಕೊಂಡು ಎಲ್ಲ ಇದು ಮಾಡ್ತಿದ್ದ, ಬಂದು ನನ್ನ ಮುಂದೆ ಅವತ್ತು ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೋದ. ನಿನ್ನೆ ಕೂಡ ಹೋಗ್ಬೇಕಾದ್ರೆ ಮೆಟ್ಲು ಇಳ್ದು ಹೋಗ್ಬೇಕಾದ್ರೆ ಕೂಡ ಅಂದಿದ್ದಾನೆ ಸರ್, ನಿನ್ನನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ, ನಿನ್ನೇನಾದರೂ ಒಂದು ಗತಿ ಮಾಡೇ ಮಾಡ್ತೀನಿ, ಇಷ್ಟಕ್ಕೆ ಮುಗಿಯಲ್ಲ ನಿಂದು ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿಬಿಟ್ಟು ಹೋಗಿದ್ದಾನೆ ಸರ್ ಅವನು.
ಏನು ಬೆದರಿಕೆ ಹಾಕಿದ್ದಾರಾ?
ಹೌದು ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು, ನಿನಗೆ ಇನ್ನೂ ಮುಂದಕ್ಕೆ ಐತೆ, ನೀನು ಅನುಭವಿಸೇ ಅನುಭವಿಸ್ತೀಯ, ನಿನ್ನನ್ನು ಮಾತ್ರ ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ ಸರ್.
ಓಕೆ.
ಅಲ್ಲ ಆಯಿತು, ನ್ಯಾಯ ಇದೆಲ್ಲ ಮಾಡಿದ್ರೆ ನ್ಯಾಯ ಹೋಯ್ದ್ರೆ ನ್ಯಾಯ ಆಯಿತು. ನ್ಯಾಯ ತೀರ್ಮಾನ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರ, ಮತ್ತೆ ನೀವೇನಕ್ಕೆ ವಾಪಸ್ ಬಂದಿದ್ದು?
ಹ್ಞೂ. ಯಾವಾಗ ಸರ್?
ನ್ಯಾಯ ತೀರ್ಮಾನ ಆಗಿ ಮಂಜೂರು ಮನೆಗೆ ಹೋದ್ಮೇಲೆ.
ಅವರು ಹೋಗಿಲ್ಲ.
ಇಲ್ಲ ಸರ್, ನಾನು ಹೋಗಲಿಲ್ಲ. ಮಕ್ಕಳನ್ನ ಕರ್ಕೊಂಡು ನಾನು ಇಲ್ಲಿಗೆ ಬಂದೆ ಸರ್. ನಾನು ಮಕ್ಕಳನ್ನ ಕರ್ಕೊಂಡು ಡೈರೆಕ್ಟ್ ನಾನು ಇಲ್ಲೇ ಬಂದೆ. ನಾನು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಜೀವನ ಮಾಡಲ್ಲ, ನಾನು ಏನೋ ಇವಾಗ ಎಲ್ಲರೂ ಮುಖ ಮಕ್ಕಳ ಮುಖ ನೋಡ್ಕೊಂಡು ನಾನು ಬಂದೆ ಲಾಸ್ಟ್ ಟೈಮು, ನೀನು ಸಾಯಂಗೆ ನಾನು ಹೊಡೆದು ಕಳಿಸಿದ್ದೆ, ನನಗೆ ಉಳಿಸ್ತೀಯ ಅನ್ನೋ ಗ್ಯಾರಂಟಿ ನನಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಬರೋದಿಲ್ಲ, ನಾನು ಬೇಕಾದ್ರೆ ಒಬ್ಬಳೇ ಜೀವನ ಮಾಡ್ತೀನಿ, ನನ್ನ ಮಕ್ಕಳು ನಾನು ಕೂಲಿನ ನಾಲಿನ ಮಾಡಿ ನಾನು ಸಾಕ್ಕೊತೀನಿ, ಆದರೆ ನಿನ್ನ ಜೊತೆ ಮಾತ್ರ ನಾನು ಬರೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಬರೋಲ್ಲ ಅಂತ ಹೇಳಿಬಿಟ್ಟೆ ಬಂದೆ ಸರ್.
ಇಲ್ಲಿಗೆ.
ದೊಡ್ಡವ್ರ ಹತ್ರ ಎಲ್ಲ ಹೇಳಿಬಿಟ್ಟೆ ಬಂದೆ ಸರ್ ನಾನು.
ಸಂತವ್ರಿಗೆ ಏನು ಬೆದರಿಕೆ ಹಾಕಿದ್ದಾರಾ?
ಹೌದು ಸರ್, ಅವ್ರಿಗೂ ಬೆದರಿಕೆ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ನಿನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ಬೆದರಿಕೆ ಹಾಕಿದ್ದಾರೆ ಸರ್.
ಓಕೆ, ನಿಮ್ಮ ಕೊನೆ
ನಿನ್ನೆ ಸಂಜೆ ಕೂಡ ಹೇಳಿದ್ದಾನೆ ಸರ್, ಇಬ್ಬರನ್ನ ಮಾತ್ರ ಇವತ್ತು ಸಂಜೆ ಒಳಗಡೆ ಏನೋ ಒಂದು ಗತಿ ಮಾಡೇ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾನೆ ಸರ್ ಅವನು.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ನಂದು ಅಲ್ಲಿ ಕಂಪ್ಲೇಂಟು ಇದಾಗಲಿಲ್ಲ, ಸಂತು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಕಂಪ್ಲೇಂಟ್ ಆಗಿದೆ.
ಎಲ್ಲಾಗಿದೆ?
ಅವಳಿಮಾ ಸ್ಟೇಷನ್ ಸರ್.
ಈಗ ನಿಮಗೆ
ಬಂದಿದ್ರ ಪೊಲೀಸರೆಲ್ಲ?
ಹಾಂ, ಎಲ್ಲ ಬಂದಿದ್ದರು, ಹೊಯ್ಸಳವರು, ಪೊಲೀಸವರು ಎಲ್ಲ ಬಂದಿದ್ದರು, ಇನ್ಸ್ಪೆಕ್ಟ್ರು.
ಏನು ಕೇಳ್ಕೊತೀರಿ ನೀವು ಪೊಲೀಸ್ನವ್ರನ್ನ?
ಹಾಂ ಸರ್.
ಪೊಲೀಸರು ಏನು ಕೇಳ್ಕೊತೀರಾ?
ಪೊಲೀಸ್ನವ್ರನ್ನ ಏನು ಕೇಳ್ಕೊತೀರಿ? ಈಗ ಇದೇ ಘಟನೆಗಳು ನಡೀತಾ ಇದೆ, ಮನೆ ಹತ್ರ ಬರೋದು.
ಸರ್, ಇಷ್ಟೆಲ್ಲ ಮಾಡಿದ್ದಾನೆ, ನನಗೆ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ, ನಾನು ಜೀವಂತವಾಗಿ ಬಿಡ್ತಾನೆ ಅನ್ನೋದು ಕೂಡ ನನಗೆ ಗ್ಯಾರಂಟಿ, ನಂಬಿಕೆ ಅನ್ನೋದೇ ಇಲ್ಲ ಸರ್. ಯಾಕಂದರೆ ನನ್ನನ್ನು ನಂಬಿ ನನ್ನ ಮಕ್ಕಳನ್ನೂ ಕರ್ಕೊಂಬಂದಿದ್ದೀನಿ ನಾನು, ಹಂಗಾಗಿ ನನಗೂ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಅವ್ರ ಮನೆಯವ್ರಿಗೆ ಆಗಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡೇ ಮಾಡ್ತಾನೆ ಅವನು. ಹಂಗಾಗಿ ನನಗೆ ಪೊಲೀಸವ್ರ ಹತ್ರ ಕೇಳೋದಿಷ್ಟ ಸರ್, ನಮಗೆ ಏನಾದರೂ ಒಂದು ರಕ್ಷಣೆ ಕೊಡಿ, ಅವ್ನಿಗೇನು ಶಿಕ್ಷೆ ಆಗಬೇಕೋ ಕಾನೂನು ರೀತಿಯಲ್ಲಿ ಆ ಶಿಕ್ಷೆ ಆಗಲಿ ಸರ್. ಇಷ್ಟೇ ಮಾಡಿದ್ದಾನೆ ಅಂದಮೇಲೆ ಇನ್ನು ಮುಂದಕ್ಕೆ ಅವನು ನನ್ನನ್ನು ಜೀವಂತವಾಗಿ ಉಳಿಸ್ತಾನೆ, ನೋಡ್ಕೊತಾನೆ ಅನ್ನೋದೆಲ್ಲ ಸುಳ್ಳು ಸರ್. ಕಾನೂನು ರೀತಿಯಲ್ಲಿ ಹೆಂಗಾಗಬೇಕು ಹಂಗಾಗಲಿ ಸರ್ ಅವನಿಗೆ.
ಮಕ್ಕಳನ್ನ ಈಗ ಮಕ್ಳನ್ನೇನೋ ಕೇಳಿದ್ರೆ ಕಳಿಸ್ಕೊಡ್ತೀರಾ ಇಲ್ಲ ನೀವೇ ಇದು ಮಾಡ್ತೀರಾ?
ಇಲ್ಲ ಸರ್, ನಾನು ಕಳಿಸಲ್ಲ ಮಕ್ಕಳನ್ನ.
ಮಕ್ಳು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಒಪ್ಕೊಂಡಿದ್ದಾರಾ?
ಮಕ್ಳು ಹೌದು ಸರ್, ಕೂಲಿನಲ್ಲಿನ ಮಾಡಿ ನನ್ನ ಮಕ್ಕಳನ್ನ ನಾನು ಸಾಕ್ಕೊತೀನಿ, ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಕಳಿಸಲ್ಲ
ಹ್ಞೂ.
ಮೂರು ಜನ ಮಕ್ಕಳು ನೀವೇ ಸಾಕೋದು.
ಸರ್, ನಾನೇ ಸಾಕ್ಕೊತೀನಿ ಸರ್.
ಓಕೆ.
ಓಕೆ.